ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇತ್ತೀಚೆಗಷ್ಟೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ರಾಯರಿಗೆ ಮಾಡಿಸುವಂಥ ಒಂದು ಸೇವೆ ಬಗ್ಗೆ. ಆ ಒಂದು ಸೇವೆಗೆ ಎಷ್ಟಾಗುತ್ತೆ, ಹಾಗೆ ಆ ಒಂದು ದಿನದ ಮಹತ್ವವನ್ನು ಇವತ್ತಿನ ವಿಡಿಯೋಲಿ ನಾನು ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರಿಗೆ ಸಾಕಷ್ಟು ಸೇವೆಗಳನ್ನು ಮಾಡಿಸ್ಬೋದು, ಪ್ರತಿನಿತ್ಯನೂ ಮಾಡಿಸ್ಬೋದು, ಗುರುವಾರ ಕೂಡ ಮಾಡಿಸ್ಬೋದು. ಆದರೆ ಈ ಒಂದು ಸೇವೆಯನ್ನು ವರ್ಷಕ್ಕೆ ಒಮ್ಮೆ ಮಾತ್ರ ರಾಯರಿಗೆ ಮಾಡಿಸುವಂಥದ್ದು ತುಂಬಾ ಶ್ರೇಷ್ಠವಾದಂತಹ ಒಂದು ಸೇವೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಆ ಒಂದು ಸೇವೆ ಯಾವುದು ಅಂದರೆ ಅಕ್ಷಯ ತೃತೀಯದ ದಿನದಂದು ಮಾಡಿಸುವಂತಹ Gandha lepana seve. ಈ ಒಂದು ಸೇವೆಗೆ ಎಷ್ಟಾಗುತ್ತೆ, ಹಾಗೆ ನೀವು ಹೇಗೆ ಆ ಒಂದು ಸೇವೆಯನ್ನು ಮಾಡಿಸ್ಬೋದು ಅಂತ ನಾನು ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಮಂತ್ರಾಲಯದಲ್ಲಿ ಮೂಲ ಬೃಂದಾವನಕ್ಕೆ ವರ್ಷಕ್ಕೆ ಒಮ್ಮೆ ಮಾತ್ರ ಈ ಒಂದು ಸೇವೆಯನ್ನು ಮಾಡ್ತಾರೆ. ಅದು ಅಕ್ಷಯ ತೃತೀಯದ ದಿನದಂದು. Akshya truthiya ಯಾವಾಗ ಬಂದಿದೆ ಅಂದರೆ ಏಪ್ರಿಲ್ 30ನೇ ತಾರೀಕು. ಮಂತ್ರಾಲಯದಲ್ಲಿ ಬೃಂದಾವನಕ್ಕೆ ಗಂಧಲೇಪನವನ್ನು ಮಾಡುವಂಥದ್ದು. ಈ ಒಂದು ಗಂಧಲೇಪನ ಸೇವೆಯನ್ನು ಮಾಡಿಸೋದ್ರಿಂದ ಬಹಳ ದಿನಗಳ ಒಂದು ಕೋರಿಕೆ ಏನಿರುತ್ತೆ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ನೀವು ಸಾಕಷ್ಟು ಸೇವೆಗಳನ್ನು ಮಾಡಿರ್ತೀರ ಅಥವಾ ಪೂಜೆಗಳನ್ನು ಕೂಡ ಮಾಡ್ತಾ ಇರ್ತೀರ. ಇಂಥ ಒಂದು ದಿನದಂದು ಮಾಡಿಸುವಂತಹ ಸೇವೆಗೆ ನಿಮಗೆ ರಾಯರಿಂದ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ, ಅದರಲ್ಲಿ ಸಂಶಯನೇ ಬೇಡ. ಯಾಕೆಂದರೆ ನೀವು ಎಷ್ಟು ಭಕ್ತಿಪೂರ್ವಕವಾಗಿ ಸೇವೆ ಮಾಡಿಸ್ತೀರಾ ಅದಕ್ಕೆ ತಕ್ಕ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಯಾಕೆಂದರೆ ವಿಶೇಷ ದಿನಗಳಲ್ಲಿ ಮಾಡಿಸುವಂತಹ ಸೇವೆಗೆ ಅಷ್ಟು ಶಕ್ತಿ ಖಂಡಿತವಾಗ್ಲೂ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಂತಹ ಒಂದು ಶುಭ ದಿನವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಬ್ಬರು ಕೂಡ ಈ ಒಂದು ಸೇವೆಯನ್ನು ಮಾಡಿಸಿ ರಾಯರ ಕೃಪೆಗೆ ಪಾತ್ರರಾಗಿ ಅಂತಲೇ ಹೇಳ್ತೀನಿ. ಮಂತ್ರಾಲಯದಲ್ಲಿ ನೀವು ಗಂಧಲೇಪನ ಸೇವೆ ಮಾಡಿಸೋಕ್ಕೆ ಎಷ್ಟಾಗುತ್ತೆ ಅಂತ ನಾನು ಮುಂದೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಅಕ್ಷಯ ತೃತೀಯದ ಬಗ್ಗೆ ಒಂದಷ್ಟು ಮಾಹಿತಿನ ಇವಾಗ ನಾನು ನಿಮಗೆ ತಿಳಿಸ್ತೀನಿ. Akshya truthiya ಹಬ್ಬವನ್ನು ವೈಶಾಖ ಮಾಸದ ಮೂರನೇ ದಿನದಂದು ಆಚರಿಸಲಾಗುತ್ತೆ. ಈ ದಿನ ತುಂಬ ವಿಶೇಷವಾಗಿ ಲಕ್ಷ್ಮೀದೇವಿ ಹಾಗೂ ಕುಬೇರ ದೇವರನ್ನು ಪೂಜೆ ಮಾಡಲಾಗುತ್ತೆ. ಈ ದಿನ ಯಾವುದೇ ಒಂದು ಹೊಸ ಕೆಲಸವನ್ನು ಆರಂಭ ಮಾಡಿದ್ರೆ ತುಂಬ ಶುಭ ಅಂತ ಪರಿಗಣಿಸ್ತಾರೆ. ಅಂದರೆ Akshya truthiya ಅಂದ್ರೇ ತುಂಬ ಶುಭ ದಿನ ಅಂತ ಹೇಳ್ತಾರೆ. ಅಂದರೆ ಆ ದಿನ ಏನೇ ಒಂದು ಕೆಲಸ ಮಾಡಿದ್ರೂ ಅದರಲ್ಲಿ ನಿಮಗೆ ಯಶಸ್ಸು ಅನ್ನೋದು ಖಂಡಿತವಾಗ್ಲೂ ಸಿಕ್ಕುತ್ತೆ. ಅಷ್ಟು ಶುಭ ದಿನ.
ಹಾಗೆ Akshya truthiya ಅಂದ ತಕ್ಷಣ ಮೊದಲಿಗೆ ನೆನಪಾಗೋದು ಅವತ್ತು ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡುವಂಥದ್ದು. ಅಕ್ಷಯ ಅಂದರೆ ಹೆಚ್ಚಾಗುವಂಥದ್ದು, ವೃದ್ಧಿಯಾಗುವಂಥದ್ದು. ಹಾಗಾಗಿ Akshya truthiya ತುಂಬ ಶುಭ ದಿನ ಅಂತ ಹೇಳಲಾಗುತ್ತೆ. ಈ ಒಂದು Akshya truthiya ದಿನ ಏನಿದೆ ತುಂಬ ವಿಶೇಷವಾದ ಮಹತ್ವವನ್ನು ಹೊಂದಿದೆ ಅಂತ ಹೇಳ್ಬೋದು. ಈ ಒಂದು ಶುಭ ದಿನದಂದು ನೀವು ಯಾವ ಕೆಲಸವನ್ನಾದರೂ ಪ್ರಾರಂಭ ಮಾಡ್ಬೋದು. ಬಿಸ್ನೆಸ್ ಏನಾದರೂ ಮಾಡಬೇಕು ಅಂತ ಇದ್ದರೆ ಅವತ್ತು ಆರಂಭ ಮಾಡ್ಬೋದು. ಅಷ್ಟು ಅಭಿವೃದ್ಧಿಯನ್ನು ಹೊಂದುತ್ತಾರೆ. ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಹಾಗಾಗಿ ಅವತ್ತು ಚಿನ್ನ ಬೆಳ್ಳಿ ಖರೀದಿ ಮಾಡೋದು, ಏನು ಕೆಲಸ ಮಾಡಿದ್ರೂ ಅವತ್ತು ತುಂಬ ಶುಭ ಅಂತ ಪರಿಗಣನೆ ಮಾಡಲಾಗುತ್ತೆ. ಹಾಗೆಯೇ Akshya truthiya ದಿನದಂದು ಇನ್ನೊಂದು ವಿಶೇಷ ಅಂದರೆ ಮಂತ್ರಾಲಯದ ಮೂಲ ಬೃಂದಾವನಕ್ಕೆ ಗಂಧಲೇಪನವನ್ನು ಕೂಡ ಮಾಡ್ತಾರೆ. ತುಂಬ ವಿಶೇಷ. ರಾಯರ ಭಕ್ತರುಗಳಂತೂ ಇಂಥ ಒಂದು ಸೇವೆನ ಮಿಸ್ ಮಾಡ್ದಲೇ ಮಾಡಿಸೇ ಮಾಡಿಸ್ತಾರೆ. ಏಕೆಂದರೆ ಈ ಒಂದು ಸೇವೆ ಮಾಡಿಸೋದ್ರಿಂದ ಸಾಕಷ್ಟು ಫಲಗಳನ್ನು ತುಂಬ ಜನ ಪಡೆದಿದ್ದಾರೆ. ಪ್ರತಿಯೊಬ್ರಿಗೂ ತಮ್ಮದೇ ಆದಂಥ ಕೆಲವು ಕೋರಿಕೆಗಳಿರುತ್ತೆ, ಅಂದರೆ ಇಷ್ಟಾರ್ಥಗಳಿರುತ್ತೆ. ಆ ಒಂದು ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ ಇಂಥ ದಿನಗಳಲ್ಲಿ ನೀವು ತಪ್ಪದೇ ಸೇವೆಯನ್ನು ಮಾಡಿಸ್ಲೇಬೇಕು. ರಾಯರ ಅನುಗ್ರಹ ಯಾವಾಗಲೂ ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಇಂಥ ಒಂದು ಶುಭ ದಿನದಲ್ಲಿ ನೀವು ಮಾಡಿಸುವಂತಹ ಸೇವೆಗೆ ಅತ್ಯುತ್ತಮವಾದ ಫಲವನ್ನು ನೀವು ಪಡೆದೇ ಪಡಿತೀರ. ಕೆಲವರು ಮನೆ ಕಟ್ಟಬೇಕು ಅಂತ ಇರ್ತಾರೆ, ಹಾಗೆ ಸೈಟ್ ತೊಗೋಬೇಕು ಅನ್ನುವಂಥದ್ದಾಗಿರ್ಬೋದು, ಹೊಸದಾಗಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಇರ್ತಾರೆ, ಕೆಲಸದಲ್ಲಿ ಏನಾದರೂ ಅಭಿವೃದ್ಧಿಯನ್ನು ಪಡಿಬೇಕು ಅನ್ನೋದೇ ಆಗಿರ್ಬೋದು, ವಿವಾಹ ಆಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಆರೋಗ್ಯ ಸಮಸ್ಯೆನೇ ಆಗಿರ್ಬೋದು, ಅಥವಾ ಕೋರ್ಟಲ್ಲಿ ಏನಾದರೂ ನಿಮಗೆ ಜಯವನ್ನು ಪಡಿಬೇಕು ಅನ್ನೋದಾಗಿರ್ಬೋದು. ಈ ರೀತಿ ಏನೇ ಒಂದು ನಿಮ್ಮ ಇಷ್ಟಾರ್ಥ ಇದ್ರೂ ನೀವು ಇಂಥ ಒಂದು ಶುಭ ದಿನಗಳಲ್ಲಿ ರಾಯರಿಗೆ ಸೇವೆ ಮಾಡಿಸಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ರಾಯರು ನೆರವೇರಿಸ್ತಾರೆ. ಹಾಗೆ ಏನಾದರೂ ಮನೆಯಲ್ಲಿ ಪದೇ ಪದೇ ನಿಮಗೆ ಕಷ್ಟಗಳು ಎದುರಾಗ್ತಾ ಇದ್ದರೆ, ಸಮಸ್ಯೆಯಿಂದ ಹೊರಗೆ ಬರಲು ಆಗ್ತಾ ಇಲ್ಲ ಅನ್ನೋದಾದರೆ ರಾಯರಿಗೆ ಭಕ್ತಿಯಿಂದ ಸೇವೆ ಮಾಡಿ ನೋಡಿ. ಖಂಡಿತವಾಗ್ಲೂ ರಾಯರ ಅನುಗ್ರಹದಿಂದ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗ್ತಾ ಬರುತ್ತೆ. ಹಾಗಾಗಿ ನೀವು ಕೂಡ ಭಕ್ತಿಯಿಂದ ಸೇವೆ ಮಾಡಿ, ಸೇವೆಯನ್ನು ರಾಯರಿಗೆ ಮಾಡಿಸಿ. ಆ ಒಂದು ಸೇವೆಯಿಂದ ನಿಮ್ಮ ಕಷ್ಟಗಳೆಲ್ಲ ಹೇಗೆ ಪರಿಹಾರ ಆಗುತ್ತೆ ನೀವೇ ನೋಡ್ತೀರ. ರಾಯರನ್ನು ನಂಬಿದ್ರೆ ಸಾಕು, ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ನಿಮ್ಮ ಸೇವೆ ರಾಯರಿಗೆ ಇಷ್ಟ ಆದರೆ ಅವರು ಅದಕ್ಕೆ ಏನಾದರೂ ಒಂದು ಸೂಚನೆಯನ್ನು ಕೊಟ್ಟೇ ಕೊಡ್ತಾರೆ. ಇಂಥ ಒಂದು ಸೂಚನೆಗಳಿಂದ ನಿಮ್ಮ ಜೀವನದಲ್ಲಿ ಇರುವಂಥ ಪ್ರತಿಯೊಂದು ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳೋದು ತುಂಬಾ ಸುಲಭ. ಸುಲಭ ಮಾರ್ಗ ಅಂದರೆ ಭಕ್ತಿಯಿಂದ ರಾಯರನ್ನು ಪೂಜೆ ಮಾಡೋದು, ಸೇವೆ ಮಾಡೋದು, ಇದಿಷ್ಟು ಮಾಡಿದ್ರೂ ಸಾಕು, ರಾಯರ ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಕ್ಕೇ ಸಿಗುತ್ತೆ. ಸಾಕಷ್ಟು ಮಹಿಮೆಗಳಲ್ಲಿ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ಅಕ್ಷಯ ತೃತೀಯದ ಬಗ್ಗೆ ಕೂಡ ನಿಮಗೆ ತಿಳಿಸಿದ್ದೀನಿ. ಅಕ್ಷಯ ತೃತೀಯದ ದಿನದಂದು ನೀವು ಕೂಡ ವಿಶೇಷವಾಗಿ ರಾಯರಿಗೆ ಮನೆಯಲ್ಲಿ ಪೂಜೆ ಮಾಡಿ, ಹಾಗೆ ಪ್ರತಿಯೊಬ್ಬರು ಕೂಡ ತಪ್ಪದೇ ರಾಯರ ಮಠಕ್ಕೆ ಹೋಗಿ ಬನ್ನಿ. Akshya truthiya ತುಂಬ ವಿಶೇಷ. ಮಂತ್ರಾಲಯದಲ್ಲಿ ಮೂಲ ಬೃಂದಾವನಕ್ಕೆ ಗಂಧಲೇಪನವನ್ನು ಮಾಡ್ತಾರೆ. ನಿಮಗೆ ಏನಾದರೂ ಮಂತ್ರಾಲಯಕ್ಕೆ ಹೋಗುವಂಥ ಶಕ್ತಿ ಇದ್ದರೆ ಖಂಡಿತವಾಗ್ಲೂ ನೀವು ಮಂತ್ರಾಲಯಕ್ಕೆ ಹೋಗಿ ಆ ಒಂದು ಸೇವೆಯನ್ನು ಕಣ್ತುಂಬಿಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ಆ ಒಂದು ಗಂಧಲೇಪನ ಸೇವೆಯನ್ನು ನೋಡುವುದೇ ಒಂದು ಭಾಗ್ಯ ಅಂತ ಹೇಳ್ಬೋದು. ಅದು ಸಾಧ್ಯವಾಗಲಿಲ್ಲ ಅಂದರೆ ನೀವು ಆನ್ಲೈನ್ ಮುಖಾಂತರ ಕೂಡ ಈ ಒಂದು ಸೇವೆಗೆ ಬುಕ್ ಮಾಡ್ಬೋದು. ಅದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಮ್ಮೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಿಮಗೆ ಮಂತ್ರಾಲಯಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ ಅಂದರೆ ನಿಮ್ಮ ಊರಿನಲ್ಲಿ ಇರುವಂಥ ರಾಯರ ಮಠಗಳಲ್ಲಿಯೂ ಕೂಡ ಅಕ್ಷಯ ತೃತೀಯದ ಪ್ರಯುಕ್ತ ಗಂಧಲೇಪನ ಸೇವೆ ಇರುತ್ತೆ, ಅಲ್ಲಾದರೂ ನೀವು ಬರಸ್ಬೋದು. ಯಾಕೆ ಗಂಧಲೇಪನ ಸೇವೆ ತುಂಬ ವಿಶೇಷ ಅಂತ ಅಂದರೆ, ಬೃಂದಾವನಕ್ಕೆ ಆ ಒಂದು ಗಂಧವನ್ನು ಏನು ಲೇಪನ ಮಾಡಿರ್ತಾರೆ, ಆ ಒಂದು ಗಂಧವನ್ನು ಪ್ರತಿ ಭಕ್ತರಿಗೆ ಕೊಡುವಂಥದ್ದು. ಅಂದರೆ ಯಾರು ಈ ಸೇವೆಗೆ ಬರ್ಸಿರ್ತಾರೆ ಅವರಿಗೆ ಗಂಧವನ್ನು ಕಳಿಸಿಕೊಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬೃಂದಾವನಕ್ಕೆ ಹಚ್ಚಿದಂಥ ಗಂಧ ನಿಮಗೆ ಸಿಗುತ್ತೆ. ಬೃಂದಾವನದಲ್ಲಿ ರಾಯರ ಸಾನ್ನಿಧ್ಯ ಇದೆ, ಹಾಗಾಗಿ ಅಂಥ ಒಂದು ಗಂಧ ನಿಮಗೆ ಸಿಗುತ್ತೆ ಅಂದರೆ ಅದು ನಿಜಕ್ಕೂ ಪುಣ್ಯನೇ. ಅದನ್ನು ನಾವು ಧಾರಣೆ ಮಾಡಿದ್ರೆ ನಿಜವಾಗ್ಲೂ ಅದರಂಥ ಪುಣ್ಯ ಮತ್ತೊಂದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಕೂಡ ಈ ಒಂದು ಸೇವೆಗೆ ಬರೆಸಿ ಅಂತಲೇ ನಾನು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಇನ್ನೂ ಟೈಮ್ ಇದೆ, ಇನ್ನೂ ಯಾರಾದರೂ ಬುಕ್ ಮಾಡಿಲ್ಲ ಅಂದರೆ ಮಂತ್ರಾಲಯದ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ನೀವು ಬುಕ್ ಮಾಡ್ಬೋದು. ಈಗ ಸ್ಕ್ರೀನ್ ಮೇಲೆ ಕೂಡ ನಾನು ಆ ಒಂದು ವೆಬ್ಸೈಟ್ ಯಾವುದು ಅಂತ ತೋರಿಸ್ತಾ ಇದ್ದೀನಿ. ಹಾಗಾಗಿ ನೀವು ಈ ಒಂದು ಸೇವೆಯನ್ನು ಮಾಡಿಸ್ಲೇಬೇಕು ಅಂತ ಹೇಳ್ತೀನಿ. ನಿಮ್ಗೆ ಆಗಲಿಲ್ಲ ಅಂದರೆ ನಿಮ್ಮ ಊರಿನಲ್ಲಿ ಇರುವಂಥ ರಾಯರ ಮಠದಲ್ಲೂ ಕೂಡ ಅಕ್ಷಯ ತೃತೀಯಾಗೆ ಈ ಒಂದು ಸೇವೆಯನ್ನು ಮಾಡೇ ಮಾಡ್ತಾರೆ, ಅಲ್ಲಿ ಕೂಡ ನೀವು ಈ ಒಂದು ಸೇವೆಗೆ ಬರಸ್ಬೋದು. ಆ ಒಂದು ಬೃಂದಾವನಕ್ಕೆ ಹಚ್ಚಿದಂಥ ಗಂಧ ನಿಮ್ಮ ಮನೆಗೆ ಬಂತು ಅಂದರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಯಿತು ಅಂತಲೇ ಅಂದ್ಕೊಳ್ಳಿ. ಯಾಕೆಂದರೆ ರಾಯರು ಆ ರೂಪದಲ್ಲಿ ನಿಮ್ಮ ಮನೆಗೆ ಪ್ರವೇಶ ಮಾಡಿದ್ರು ಅಂತಲೇ. ಯಾಕೆಂದರೆ ಅದಕ್ಕೆ ಅಷ್ಟು ಶಕ್ತಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಸೇವೆಯನ್ನು ಪ್ರತಿಯೊಬ್ಬರು ಕೂಡ ಮಾಡಿಸ್ಲೇಬೇಕು. ರಾಯರ ಭಕ್ತರುಗಳಂತೂ ಇಂಥ ಒಂದು ಶುಭ ದಿನನ ಮಿಸ್ ಮಾಡಿಕೊಳ್ಳೇಬಾರ್ದು. ಮಂತ್ರಾಲಯದಲ್ಲಿ ಗಂಧಲೇಪನ ಸೇವೆಗೆ ಎಷ್ಟು ಆಗುತ್ತೆ ಅಂದರೆ 500 ರೂಪಾಯಿ ಆಗುತ್ತೆ. ಸೊ ಇದ್ರ ಬಗ್ಗೆ ನೀವು ವೆಬ್ಸೈಟಲ್ಲಿ ಕೂಡ ಒಮ್ಮೆ ಚೆಕ್ ಮಾಡಿ, ಕರೆಕ್ಟಾಗಿ ಯಾವುದು ಅಂತ ನೋಡಿಕೊಂಡು ನೀವು ಸೇವೆಗೆ ಬುಕ್ ಮಾಡಿ. ಸ್ನೇಹಿತರೆ, ಇವತ್ತು ಅಕ್ಷಯ ತೃತೀಯದ ದಿನದಂದು ಮಾಡಿಸುವಂಥ ಒಂದು ಸೇವೆ ಬಗ್ಗೆ ಮಾಹಿತಿನ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.